ಇದೆ ಅಂತ ವರದಿಯನ್ನ ಕೂಡ ಪಡೆದುಕೊಳ್ತಾ ಇದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. ಸೇನಾಪಡೆಯನ್ನ ಹುರಿದುಂಬಿಸುವಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು. ಅಮಿತ್ ಶಾ, ಅಜಿತ್ ದೋವಲ್ ಜೊತೆ ಕ್ಷಣ ಕ್ಷಣಕ್ಕೂ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ರು. ಇಡೀ ರಾತ್ರಿ ಮಲ್ಗೋದೇ ಇಲ್ಲ ಅನ್ನುವಂತಹ ಶಪಥವನ್ನ ಕೂಡ ಮಾಡಿದ್ರು ಪ್ರಧಾನಿ ಮೋದಿ ಅಂತ ಕಾಣಿಸುತ್ತೆ. ಏನಾಗ್ತಾ ಇದೆ ಬಾರ್ಡರ್ ನಲ್ಲಿ, ಸೇನೆ ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ತಾ ಇದೆ, ಯಾವ ರೀತಿಯಾದಂತಹ ದಾಳಿ ಆಗ್ತಾ ಇದೆ, ಪ್ರತಿ ಕ್ಷಣದ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ರು ಪ್ರಧಾನಿ ನರೇಂದ್ರ ಮೋದಿ ಅವರು. 26 ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಿತ್ಕೊಂಡ್ರಲ್ಲ ಪಾಕಿಸ್ತಾನದ ಉಗ್ರರು, ಪೋಷಿತ ಉಗ್ರರು ಏನಿದ್ದಾರೆ ಅವರನ್ನ ಸದೆಬಡಿಬೇಕು, ಅವರನ್ನ ಸಂಹಾರ ಮಾಡ್ಬೇಕು ಅಂತ ಹೇಳಿ ಕಳೆದ ಏಪ್ರಿಲ್ 22ನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಶಪಥ ಮಾಡಿದ್ರು, ಪ್ರತಿಜ್ಞೆ ಕೂಡ ಮಾಡಿದ್ರು. ಅದು ಮಧ್ಯರಾತ್ರಿ 1:44ಕ್ಕೆ ಯಶಸ್ವಿಯಾಗಿದೆ. ಪಾಕಿಸ್ತಾನ ಪತುರ್ಗುಟ್ ಹೋಗಿದೆ. ನಾವು ದಾಳಿ ಮಾಡ್ತೀವಿ, ನಮ್ಮ ಹತ್ರನೂ ಕೂಡ ಅಣುಬಾಂಬ್ ಇದೆ, ನಾವು ಕೂಡ ಅದನ್ನ ಪ್ರಯೋಗ ಮಾಡ್ತೀವಿ. ಮಧ್ಯರಾತ್ರಿ ಪತ್ರಿಕಾಗೋಷ್ಠಿ, ವಿಶ್ವಸಂಸ್ಥೆಯ ಬಳಿ ಅಂಗಲಾಚಿ ಬೇಡ್ಕೊಂಡಿದ್ದು, ಅಲ್ಲೂ ಕೂಡ ಮುಖಭಂಗ ಆಯ್ತು. ಈಗ ಪಾಕಿಸ್ತಾನ ಪತರ್ಗುಟ್ಟಿದೆ. ನಮ್ಮ ಇಡೀ ಭಾರತೀಯರು ಅಂದ್ರೆ 140 ಕೋಟಿ ಜನರು ಇವತ್ತು ಖುಷಿ ಪಡುವಂತಹ ವಿಚಾರ. ಯಾವ ರೀತಿಯಾದಂತಹ ಸೂರ್ಯೋದಯವನ್ನ ನಾವು ಕಾಣ್ತಾ ಇದ್ದೀವಿ ಅನ್ನೋದು ಜಸ್ಟ್ ಅನ್ ಎಕ್ಸಾಂಪಲ್. ಅಲ್ಲಿನ ಉಗ್ರರು ಈಗಾಗಲೇ 80 ಜನ ಉಗ್ರರ ಸಂಹಾರ ಆಗಿದೆ. ಸೂರ್ಯೋದಯವನ್ನ ನೋಡೋದಕ್ಕೂ ಮುನ್ನವೇ ಫಿನಿಶ್. ಪಾಕಿಸ್ತಾನದ 9 ಸ್ಥಳಗಳನ್ನ ಗುರಿಯಾಗಿಸಿ ಏರ್ ಸ್ಟ್ರೈಕ್ ಅನ್ನ ಮಾಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಡೀ ರಾತ್ರಿ ಕೂಡ ಎಚ್ಚರದಿಂದ ಇದ್ರು. ಯಾವ ರೀತಿಯಾದಂತಹ ದಾಳಿ ಆಗ್ತಾ ಇದೆ, ಭೂಸೇನೆ, ವಾಯುಪಡೆ, ನೌಕಾಪಡೆಯ ಬಳಿ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ದಾರೆ, ಏನಾಗ್ತಾ ಇದೆ ಅಂತ ಹೇಳಿ. ಇದಕ್ಕೆ ಪಾಕಿಸ್ತಾನ ಯಾವ ರೀತಿಯಾದಂತಹ ರಿಯಾಕ್ಟ್ ಮಾಡ್ತಾ ಇದೆ, ಆ ಕಡೆಯಿಂದ ಏನಾದ್ರೂ ಪ್ರತಿದಾಳಿಗಳಾಗ್ತಾ ಇದೆಯಾ? ಪ್ರತಿದಾಳಿ ಆದ್ರೂ ಕೂಡ JF-7 ಏನು ಚೀನಾ ಕೊಟ್ಟಿತ್ತೋ ಅದನ್ನ ಕೂಡ ನಮ್ಮ ಭಾರತೀಯ ಸೇನೆ ಹೊಡೆದು ಉರುಳಿಸುವಲ್ಲಿ ಯಶಸ್ವಿಯಾಗಿದೆ. ಬಹುಶಃ ಈ ರೀತಿಯ ದಾಳಿ ಇನ್ನೂ ಬೇಗ ಕೂಡ ಆಗ್ಬೇಕಾಗಿತ್ತು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ ಭಾರತೀಯ ಸೇನೆ ಸೇಫ್ ಆಗಿದೆ ನಮ್ಮ ಸೇನೆ. ಪಾಕಿಸ್ತಾನದ 9 ಕಡೆ ನುಗ್ಗಿ ಇಂಡಿಯನ್ ಆರ್ಮಿ ಹೊಡೆದು ಉರುಳಿಸಿತ್ತು. ಇಂಡಿಯನ್ ಆರ್ಮಿಯ ಎಲ್ಲಾ ಸೈನಿಕರು ಸೇಫ್ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಭಾರತೀಯ ಸೈನಿಕರ ಮೇಲೆ ದಾಳಿಗೂ ಕೂಡ ಅವಕಾಶವನ್ನ ಕೊಡ್ಲಿಲ್ಲ ನಮ್ಮ ಭಾರತೀಯ ಸೇನೆ. ಭಾರತೀಯ ಸೈನಿಕರ ಮೇಲೆ ದಾಳಿಗೆ ಕಾಯ್ತಾ ಇದ್ದಂತಹ ಉಗ್ರರು ಪಾಕಿಸ್ತಾನ ಸೇನೆ ಕೂಡ ದಾಳಿಗೆ ಕಾಯ್ತಾ ಇತ್ತು. ಬಟ್ ಆದ್ರೆ ಅಲ್ಲಿ ಸೇನಾ ಮುಖ್ಯಸ್ಥರೇ ಇಲ್ಲ ಅನ್ನೋದು ಗೊತ್ತಾಗಿರುವಂತದ್ದು. ರಾಜೀನಾಮೆಯ ಪರ್ವ ಕೂಡ ಹರಿದು ಬಂದಿತ್ತು. ನಾವು ಕೆಲಸ ಮಾಡಲ್ಲ, ಭಾರತ ಯುದ್ಧ ಸಾರ್ಬಿಟ್ರೆ ನಮ್ಮ ಹತ್ರ ಶಸ್ತ್ರಾಸ್ತ್ರಗಳು ಇವೆ ಅನ್ನೋದೇನಿದೆ, ನಮ್ಮ ಭಾರತೀಯ ಸೇನೆ ಬಳಿ ಇರುವಂತಹ ಶಸ್ತ್ರಾಸ್ತ್ರಗಳಿಗೆ ಪಾಕಿಸ್ತಾನದ ಬಳಿ ಇರುವಂತಹ ಶಸ್ತ್ರಾಸ್ತ್ರಗಳನ್ನ ಕಂಪೇರ್ ಮಾಡ್ಕೊಂಡ್ರೆ ಏನೇನೂ ಅಲ್ಲ. ಪಾಕಿಸ್ತಾನದ ಬಳಿ ಇರುವಂತಹ ಅಣ್ವಸ್ತ್ರಗಳು, ಕ್ಷಿಪಣಿಗಳು ಏನೇನೂ ಅಲ್ಲ, ಡಬಲ್ಗಿಂತ ತ್ರಿಬಲ್ ಇದ್ದಾವೆ ನಮ್ಮ ಸೇನೆಯಲ್ಲಿ. ಇಂಡಿಯನ್ ಆರ್ಮಿ ಯಶಸ್ವಿಯಾಗಿದೆ. ಇಂಡಿಯನ್ ಆರ್ಮಿಯ ಎಲ್ಲಾ ಸೈನಿಕರು ಸೇಫ್, ಯಾವುದೇ ಒಂದು ಸಣ್ಣ ಪುಟ್ಟ ಗಾಯವೂ ಕೂಡ ಆಗಿಲ್ಲ ನಮ್ಮ ಭಾರತೀಯ ಸೈನಿಕರಿಗೆ. ಭಾರತೀಯ ಸೈನಿಕರ ಮೇಲೆ ದಾಳಿಗೆ ಉಗ್ರರು ಹೊಂಚಾಕಿ ಕಾದು ಕುಳಿತಿದ್ರು, ದಾಳಿ ಮಾಡಬೇಕು ಅಂತ ಹೇಳಿ. ಬಟ್ ಆದ್ರೆ ನಮ್ಮ ಭಾರತೀಯ ಸೇನೆ ಇದೆಯಲ್ಲ, ಕರೆಕ್ಟ್ ಆಗಿ ಟೈಮ್ ಅನ್ನ ಫಿಕ್ಸ್ ಮಾಡಿಕೊಂಡು ಮಧ್ಯರಾತ್ರಿ 1:44ಕ್ಕೆ ದಾಳಿಯನ್ನ ಮಾಡಿದೆ.
ये नुकसान, ये 9 नंबर,
ಭೂಸೇನೆ, ವಾಯುಪಡೆ, ನೌಕಾಪಡೆಯಿಂದ ದಾಳಿಯಾಗಿದೆ.
ये मस्जिद तैबा मरकज़ उमर कुरा। ये नुकसान, ये 9 नंबर, ये मस्जिद तैबा मरकज़ उमर कुरा के अंदर ये नुकसान है। ये नुकसान, ये 9 नंबर।